ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾರಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನಾವು ಬೆಳ್ಳಿಯ ಒಂದು ಐಟಮ್ಸ್ಗಳು, ಪೂಜಾ ಐಟಮ್ಸ್ಗಳನ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತಂದು ನೋಡೋಣ. ತುಂಬ ಈಸಿ ಮೆಥಡು, ನಾವು ಮನೆಯಲ್ಲೇ ಇರುವ ಒಂದು ಐಟಮ್ ವಸ್ತುಗಳಿಂದ ನಾವು ಕ್ಲೀನ್ ಮಾಡ್ಕೋಬೋದು ಒಂದು ಬೆಳ್ಳಿ ಐಟಮ್ಸ್ನ. ಸ್ವಲ್ಪ ನಾವು ಉಜ್ಜೋದು ಜಾಸ್ತಿ ಉಜ್ಜದೇನೆ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಂದು ಸ್ವಲ್ಪನೇ ನಾನು ವಿಭೂತಿ ಪೌಡರನ್ನು ತೊಗೊಂಡಿದ್ದೀನಿ, ಶಶಿ ಪೌಡರನ್ನು ತೊಗೊಂಡಿದ್ದೀನಿ. ಅಂದರೆ ಸಬೀನಾ ಪೌಡರ್ ಥರನೇ ಇದು ಶಶಿ ಪೌಡರು. ಎರಡನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೆಲ್ಲ ಒಂದು ಸ್ವಲ್ಪ ಹಸಿ ಗೈಯನ್ನು ಮಾಡಿಕೊಂಡು, ಅವು ಒಂದು ಸ್ವಲ್ಪ ಹಸಿ ಇರಬೇಕವು, ಅದರಲ್ಲಿ ನಾವು ಕ್ಲೀನಾಗೆಲ್ಲನೂ ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿಯಾಗಿ ಅಪ್ಲೈಯನ್ನು ಮಾಡ್ತಾಯಿದ್ದೀನಿ ನಾನು. ಇದರಲ್ಲಿ ಎಣ್ಣೆ ಅಂಶ, ಜಿಡ್ಡಿನ ಅಂಶ ಏನಾದರೂ ಇದ್ದರೆ ನಾವು ಸಬೀನಾ ಯೂಸ್ ಮಾ ಇದೇನು ಶಶಿ ಪೌಡರನ್ನು ಯೂಸ್ ಮಾಡೋದ್ರಿಂದ ಆ ಒಂದು ಜಿಡ್ಡಿನ ಅಂಶ ಹೋಗುತ್ತೆ. ಇನ್ನು ವಿಭೂತಿ ಪೌಡರ್ ಅಂತೂ ಹೇಳಲೇಬೇಕಾಗಿಲ್ಲ. ಯಾಕೆ ಅಂದರೆ ಅದನ್ನ ಯಾವಾಗಲೂ ಅಷ್ಟೇ ಒಂದು ಬೆಳ್ಳಿನ ಒಂದು ಐಟಮ್ಸ್ಗಳ್ನ ನಾವು ತೊಳೆದಿದ್ದ ಆದಮೇಲೆ ನಾವು ತೊಳೆದು ಏನು ಒರೆಸ್ಬಿಟ್ಟು ನಂತರ ನಾವು ವಿಭೂತಿ ಪೌಡರನ್ನ ತೊಗೊಂಡು ಒಂದು ಸ್ವಲ್ಪ ಉಜ್ಜಿ ಇದ್ದರೆ ಸಾಕು, ಪಳ್ಳ ಪಳ ಪಳ ಅಂತ ಅನ್ನುತ್ತೆ ಬೆಳ್ಳಿ ಐಟಮ್ಸ್ಗಳು. ಯಾವಾಗಲೂ ಅಷ್ಟೇ, ಅವು ನಾನು ಇದೇ ಥರನೇ ಟ್ರೈ ಮಾಡ್ತಾ ಇರ್ತೀನಿ. ವಿಭೂತಿ ಅಂತೂ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಒಂದು ಬೆಳ್ಳಿ ಐಟಮ್ಸ್ಗಳ್ನ. ಹೊಸದೇನೋ ಅನ್ನೋ ರೀತಿಯಲ್ಲಿ ಶೈನಿಂಗ್ ಬರುತ್ತೆ. ಒಂದು ಸರಿ ನೋಡಿ ನೀವು. ನೀವು ಬರೀ ಜಸ್ಟು ಒಂದು ಸೋಪಲ್ಲಿ ತೊಳೆದು ಆನಂತರ ಬಟ್ಟೆಯಲ್ಲಿ ಒರೆಸಿ ವಿಭೂತಿಯಿಂದ ಉಜ್ಜಿದ್ರೆ ಸಾಕು, ಅದು ಶೈನಿಂಗ್ ಬರುತ್ತೆ. ಇಲ್ಲಾಂದರೆ ಎರಡನ್ನು ಈ ರೀತಿ ಪ ಅದೇನು ಶಶಿ ಪೌಡರು ಮತ್ತು ಈ ವಿಭೂತಿ ಪೌಡರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಲ್ಲಿ ಏನು ಎಲ್ಲ ಅಪ್ಲೈಯನ್ನು ಮಾಡಿ ತೊಳೆದ್ರೂ ಸಹ ಒಂದು ಶೈನಿಂಗ್ ಬರುತ್ತೆ. ಎರಡನ್ನೂ ಸಹ ನಾವು ಮಾಡ್ಬೋದು. ಫಸ್ಟು ಸೋಪಲ್ಲಿ ತೊಳೆದು ನಂತರ ನಾವು ವಿಭೂತಿ ಪೌಡರನ್ನು ಉಜ್ಬೋದು, ಎಲ್ಲ ಅಪ್ಲೈಯನ್ನು ಮಾಡಿ ಬಟ್ಟೆ ತಗೊಂಡು ಒರೆಸ್ಬೋದು. ಇಲ್ಲ ಅಂದರೆ ಈ ರೀತಿಯಲ್ಲೂ ಸಹ ಮಾಡ್ಬೋದು, ಎರಡು ಸೇಮ್ ಅನಿಸುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು. ತುಂಬ ಈಸಿ ಮೆಥಡ್ ಇದು. ಒಂದು ಪೂಜಾ ಐಟಮ್ಸ್ಗಳನ್ನ ನಾವು ತೊಳೆಯೋದು ಒಂದು ಈಸಿ ಮೆಥಡ್. ಶೈನಿಂಗ್ ಬರುತ್ತೆ, ನೋಡೋದಕ್ಕೆ ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನು ಎಲ್ಲದಕ್ಕೂ ಸಹ ಅಪ್ಲೈಯನ್ನು ಮಾಡ್ತಾಯಿದ್ದೀನಿ ನಾನು. ನಾವು ಯಾವಾಗಲೂ ಅಷ್ಟೇ ಒಂದ್ಸರಿ ಪೂಜೆ ಎಲ್ಲ ಆಗಿದ್ದಾದಮೇಲೆ ನಾವು ಒಂದ್ಸರಿ ಈ ರೀತಿಯಲ್ಲೆಲ್ಲ ಹಚ್ಚಿಬಿಟ್ಟು ತೊಳೆದಿಟ್ಬಿಟ್ರೆ ನೆಕ್ಸ್ಟ್ ನಾವು ಮತ್ತೆ ತೊಗೊಂಡಾಗ ಚೆನ್ನಾಗಿರುತ್ತೆ ಅದು. ಆಗ ನಾವು ಹಾಗೆ ಜಸ್ಟು ಒಣ ಬಟ್ಟೆ ತೊಗೊಂಡು ಒರೆಸಿದ್ರೂ ಆಗುತ್ತೆ, ಇಲ್ಲ ಅಂದರೆ ನೀರಲ್ಲಿ ತೊಳೆದ್ರೂ ಸಹ ಆಗುತ್ತೆ. ನೀರಲ್ಲಿ ತೊಳೆದ್ರೂ ವಿಭೂತಿ ಪೌಡರನ್ನ ಹಚ್ಚಿ ತಿಕ್ ಏನು ಚೆನ್ನಾಗೆಲ್ಲ ಹಚ್ಚಿಬಿಟ್ಟು ಒರೆಸಿದ್ರೂ ಆಗುತ್ತೆ. ನೋಡಿ, ಎಲ್ಲನೂ ಅಪ್ಲೈಯನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ಅಪ್ಲೈಯನ್ನು ಮಾಡ್ಕೊಳ್ಳಿ. ಅಪ್ಲೈಯನ್ನು ಮಾಡಿಕೊಂಡು ಒಂದು ಎರಡು ನಿಮಿಷ ಹಾಗೆ ಬಿಡಬೇಕು. ಅಂದರೆ ನಾವು ಎಲ್ಲವಕ್ಕೂ ಅಪ್ಲೈ ಮಾಡೋ ಅಷ್ಟೊತ್ತಿಗೆ ಒಂದು ಎರಡು ನಿಮಿಷ, ಒಂದು ಐದು ನಿಮಿಷ ಟೈಮ್ ಆಗಿರುತ್ತೆ ಅದು. ನಾವೆಲ್ಲ ಅಷ್ಟಕ್ಕೂ ಈ ರೀತಿ ಎಲ್ಲ ಹಚ್ಚಿಬಿಟ್ಟು ನಂತರ ತೊಳೆಯೋದಕ್ಕೆ. ಆಮೇಲೆ ಈ ರೀತಿ ಎಲ್ಲ ಪೂರ್ತಿ ಅಷ್ಟು ನಮ್ಮ ಎಲ್ಲ ಏನೆಲ್ಲ ಐಟಮ್ಸ್ಗಳಿದ್ದಾವೋ ಅದೆಲ್ಲದಕ್ಕೂ ಸಹ ಹಚ್ಚಿಬಿಟ್ಟು ನಾವು ನೀರಲ್ಲಿ ತೊಳೆಯೋದಷ್ಟೇ. ಏನು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಏನು ಜಾಸ್ತಿ ಪ್ರೆಷರೇ ಇಲ್ಲ. ಈ ರೀತಿಯಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಒಂದು ಕ್ಲೀನ್ ಆಗುತ್ತೆ. ಒಂದು ಈಸಿ ಮೆಥಡ್ ಇದು. ಬೆಳ್ಳಿ ಐಟಮ್ಸ್ಗಳನ್ನ ನಾವು ಮನೆಯಲ್ಲೇ ವಾಶ್ ಮಾಡ್ಕೊಳ್ಳೋದು ಈಸಿ ಮೆಥಡ್ಡು. ಒಂದ್ಸರಿ ಟ್ರೈ ಮಾಡಿ. ಈಗೆಲ್ಲನೂ ಸಹ ಎಲ್ಲ ಹಚ್ಚಿದ್ದಾಗಿದೆ. ಈಗ ನಾನು ನೀರಲ್ಲಿ ತೊಳ್ಕೊಂಡು ತೋರಿಸ್ತೀನಿ ಯಾವ ರೀತಿ ಇದೆ ಅಂತಂದೇಳಿ ನೋಡಿ. ಈಗ ನಾನು ನೀರಲ್ಲಿ ತೊಳ್ಕೊಂಡಿದ್ದೀನಿ, ತೊಳೆದಿದ್ದಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಶೈನಿಂಗ್ ಬಂದಿದೆ, ಕ್ಲೀನ್ ಆಗಿದೆ ನೋಡಿ. ಇದನ್ನು ಈಗ ಒಂದು ಒಣ ಬಟ್ಟೆ ತೊಗೊಂಡು ಒರೆಸಿದ್ರೆ ಆಯಿತು ಸ್ನೇಹಿತರೆ, ಅಷ್ಟೇ. ಚೆನ್ನಾಗಿ ಒಂದು ಕಲರ್ ಶೈನಿಂಗು ಬರ್ತವೆ ಒಂದು ಬೆಳ್ಳಿ ಐಟಮ್ಸ್ಗಳು. ಇದೊಂದು ಈಸಿ ಮೆಥಡು, ಒಂದ್ಸರಿ ಟ್ರೈ ಮಾಡಿ. ನಿಮಗೇನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.